ದೆಹಲಿಯ ಚುನಾವಣೆ ಫಲಿತಾಂಶ ಘೋಷಣೆಯಾಗಿದೆ ಟೂ ಥರ್ಡ್ ಮೆಜಾರಿಟಿಯಷ್ಟು ಬಹುಮತವನ್ನು ಸಾಧಿಸ್ತಕ್ಕಂಥ ದಾಪುಗಾಲನ್ನು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಆಗಿದ್ದಾರೆ ನಾವು ಮೊಟ್ಟ ಮೊದಲಿಗೆ ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಅವರ ನಾಯಕತ್ವದಲ್ಲಿ ಸುಮಾರು ಹನ್ನೊಂದು ವರ್ಷಗಳ ಕಾಲ ಈ ದೇಶದ ಪ್ರಧಾನಮಂತ್ರಿಯಾಗಿ ಅತ್ಯುತ್ತಮ ಆಡಳಿತವನ್ನು ಮಾಡಿದ್ದರ ಪರಿಣಾಮ ಇವತ್ತು ದೆಹಲಿಯಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರ್ತಾ ಇದೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ ಕೇಜ್ರಿವಾಲ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಆಮ್ ಆದಮಿ ಪಕ್ಷ ಅಂತೇಳಿ ಹಾಕಿ ದೇಶದ ಚುನಾವಣೆ ವ್ಯವಸ್ಥೆಯನ್ನೇ ಬುಡ್ಮೋಲ್ ಮಾಡಿರ್ತಕ್ಕಂಥವ್ರು ಯೋಜನೆಗಳನ್ನು ಜಾರಿ ಮಾಡ್ತೀನಿ ಅಂಥೇಳಿ ಜನರ ಮನಸ್ಸನ್ನು ಕದ್ದಂಥ ಒಬ್ಬ ಮಹಾ ದ್ರೋಹಿಯವರು ನಾನು ಯಾಕೆ ಶಬ್ದ ಬಳಸ್ತೀನಿ ಅಂದ್ರೆ ದೇಶದ ಚುನಾವಣೆ ಭಾಳ ಪಾರದರ್ಶಕವಾಗಿ ವ್ಯವಸ್ಥಿತವಾಗಿ ನಡೆದು ಬಂದಂಥದ್ದನ್ನು ಅಧಿಕಾರದ ದುರಾಶೆಗಾಗಿ ಅವರು ನೀರು ಪೊಕ್ಕಟ್ಟೆ ಕೊಡ್ತೀನಿ ವಿದ್ಯುತ್ ಪೊಕ್ಕಟ್ಟೆ ಕೊಡ್ತೀನಿ ಬಸ್ ಪೊಕ್ಕಟ್ಟೆ ಕೊಡ್ತೀನಿ ಅಕ್ಕಿ ಪೊಕ್ಕಷ್ಟು ಕೊಡ್ತೀನಿ ಬಾಳೆ ಪೊಕಟ್ಟೆ ಕೊಡ್ತೀನಿ ಹೇಳಿ ಬಡವರ ಮನಸ್ಸನ್ನು ಕದ್ದಂಥವ್ರು ಬಡವರಿಗೆ ಆಸೆ ಹಚ್ಚಿ ಓಟ್ ಪಡೆದು ದುರಾಡಳಿತವನ್ನು ಮಾಡಿ ಹತ್ತು ವರ್ಷದಲ್ಲಿ ಇಡೀ ಪ್ರಪಂಚದಲ್ಲಿ ಯಾವುದೇ ಸರ್ಕಾರ ಮಾಡದೇ ಇರುವಷ್ಟು ಭ್ರಷ್ಟಾಚಾರ ಮಾಡಿ ಜೈಲಿಗೆ ಹೋಗಿ ಜೇಲಲ್ಲಿದ್ದರೂ ಕೂಡ ಅವರು ರಾಜೀನಾಮೆ ಕೊಡಲಿಲ್ಲ ಸಂವಿಧಾನದ ಆಶೆಗೆ ಅನುಗುಣವಾಗಿ ರಾಜೀನಾಮೆ ಕೊಟ್ಟು ಅವರು ಜೈಲಿಗೆ ಹೋಗಬೇಕಾಗಿತ್ತು ಶಿಕ್ಷೆ ಘೋಷಣೆ ಆದಾಗ ಅದರ ಅದನ್ನು ಮಾಡಲಿಲ್ಲ ಅವರು ಲಜ್ಜ್ಗಟ್ಟು ಜೇಲ್ನಲ್ಲೇ ಕೂತು ಆಡಳಿತ ಮಾಡ್ತೇನೆ ಅಂತ ಹೇಳಿ ಮಾಡಿದಂಥ ಒಬ್ಬ ಸಂವಿಧಾನದ ದ್ರೋಹಿಯವರು ಇವತ್ತು ಜನ ಅವರಿಗೆ ಸರಿಯಾದಂಥ ಪಾಠವನ್ನು ಕಲಿಸಿದರು ನಾವು ಜನನೂ ಅರ್ಥ ಮಾಡಿಕೊಳ್ಬೇಕು ದೆಹಲಿ ಸರ್ಕಾರ ಅಂದರೆ ಕೇಂದ್ರಾಡಳಿತ ಪ್ರದೇಶ ಅಂದರೆ ಒಂದು ಮಹಾನಗರ ಪಾಲಿಕೆ ಅದು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಆಡಳಿತ ಅಲ್ಲಿ ನೀರಾವರಿ ಯೋಜನೆಗಳಿರೋದಿಲ್ಲ ವಿದ್ಯುತ್ ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ಯ ವ್ಯವಸ್ಥೆ ಇರುವುದಿಲ್ಲ ಯಾವುದೇ ಜವಾಬ್ದಾರಿ ಇಲ್ಲದೇ ಅತಿ ಹೆಚ್ಚು ಮಿಡ್ಲ್ ಅಂದ್ರೆ ಮಧ್ಯಮವರ್ತಿಗಳಿರ್ತಕ್ಕಂಥ ಊರದು ಮಧ್ಯಮ ವರ್ಗದ ಆದಾಯ ಜನ ಇರ್ತಕ್ಕಂಥ ಊರದು ಅಲ್ಲಿ ಹೆಚ್ಚು ಟ್ಯಾಕ್ಸ್ ಬರ್ತದ ಆದಾಯ ಬರ್ತದೆ ಸರ್ಕಾರಕ್ಕೆ ಅದನ್ನು ತಗೊಂಡು ದೆಹಲಿಯ ಸುಧಾರಣೆ ಮಾಡಬೇಕಾಗಿತ್ತು ಅಲ್ಲಿ ಓಡಾಡುವಂಥ ಪರಿಸ್ಥಿತಿ ಇಲ್ಲ ನಾನು ಒಂದು ಕ್ಷೇತ್ರಕ್ಕೆ ನನಗೂ ಹಾಕಿದ್ದರು ಚುನಾವಣೆ ಪ್ರಚಾರಕ್ಕೆ ಹೋಗಿದ್ದೆ ಓಡಾಡುವಂಥ ಪರಿಸ್ಥಿತಿ ಇಲ್ಲ ಬಡಬಗ್ರ ರಸ್ತೆ ಮೇಲೆ ಇದ್ದಾರೆ ಎಂಥ ಕೆಟ್ಟ ಪರಿಸ್ಥಿತಿ ಅಂದ್ರೆ ಅವ್ರಿಗೆ ಮನೆ ಮಠಗಳನ್ನ ನಿರ್ಮಾಣ ಮಾಡಿಕೊಡ್ಬೇಕಾಗಿತ್ತು ಶಾಲೆ ಕಾಲೇಜುಗಳನ್ನ ಮಾಡಬೇಕಾಗಿತ್ತು ಯಾವುದನ್ನು ಮಾಡ್ದೇ ಸರ್ಕಾರದ ಒಳಗಿನ ಹಣವನ್ನು ಹಗಲದರೋಡೆ ಮಾಡ್ದಂಗೆ ಮಾಡಿ ಜನರಿಗೆ ಹಂಚಿ ಓಟ್ ಹಾಕ್ಸ್ಕೊಂಡಂಥ ಒಬ್ಬ ದೇಶ ಕಂಡಂಥ ಒಬ್ಬ ಹೀನ ಮನಸ್ಥಿತಿನ ರಾಜಕಾರಣಿ ಅವರು ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟ ಹೇಳಲಿಕ್ಕೆ ಬಯಸ್ತೇನೆ ಇವತ್ತು ದೇಶದ ಜನ ಜಾಗೃತರಾಗಿ ಅವರಿಗೆ ಪಾಠವನ್ನು ಕಲಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ ಮತ್ತು ದೇಶಕ್ಕೊಂದು ಕೆಟ್ಟ ಪರಿಸ್ಥಿತಿಯನ್ನು ತಂದು ಒಡ್ಡಿದವರು ಯಾಕಂದ್ರೆ ಕೇಜ್ರಿವಾಲ ಪುಕ್ಕಟ್ಟು ಕೊಟ್ಟು ದೆಹಲಿಯಲ್ಲಿ ಗೆದ್ದರು ಕೇಜ್ರಿವಾಲ ಪುಕ್ಕಟ್ಟು ಕೊಟ್ಟು ಪಂಜಾಬ್ದಲ್ಲಿ ಗೆದ್ದರು ಕರ್ನಾಟಕದಲ್ಲಿಯೂ ಕೂಡ ಕಾಂಗ್ರೆಸ್ನವ್ರನ್ನ ಅವ್ರನ್ನ ಹೋಗಿ ಅವರು ಪುಕ್ಕಟ್ಟ ಕೊಡ್ತೀವಿ ಅಂತ ಹೇಳಿ ಪುಕ್ಕಟ್ಟು ಕೊಟ್ಟು ಗೆದ್ದಿರ್ತಕ್ಕಂಥದ್ದು ಇದೊಂದು ಕೆಟ್ಟ ಸಂಪ್ರದಾಯ ಈ ಸಂಪ್ರದಾಯಕ್ಕೆ ಬೆಲಾಂಜಲಿ ಹಾಡಬೇಕಾಗ್ತದೆ ಹಂಗೆ ನಮ್ಮ ಪೂರ್ವಜರು ಪಾರದರ್ಶಕವಾಗಿ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಚುನಾವಣೆಗಳನ್ನ ಮಾಡಿದಾರೆ ಆ ರೀತಿ ಚುನಾವಣೆಗಳು ನಡಿಬೇಕು ಅನ್ನೋದು ಜನರ ಆಸೆ ಅಂತಕ್ಕಂಥದ್ದು ದೆಹಲಿ ಚುನಾವಣೆ ಮೂಲಕ ಇವತ್ತು ಸಾಬೀತು ಅಲ್ಲಿವರೆಗೂ ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಮತ್ತು ಈಗ ಮೂರನೇದಾಗಿ ಪ್ರಿಯಾಂಕಾ ಗಾಂಧಿಯವರು ಸರ್ವಾಧಿಕಾರಿಗಳಾಗಿ ಕಾಂಗ್ರೆಸ್ ಮುನ್ನಡೆಸ್ತಾರ ಅಲ್ಲಿವರೆಗೂ ಇದೇ ಪರಿಸ್ಥಿತಿ ಇರ್ತದೆ ಇನ್ನೂ ಕೆಟ್ಟ ಪರಿಸ್ಥಿತಿಗೆ ಹೋಗ್ತದೆ ಕಾಂಗ್ರೆಸ್ ನಶಿಸಿ ಹೋಗುವಂಥ ಕಾಲ ಬಹುದು ಆಯ್ಕೆ ಆಗಿದೆ ತಾವು ಏನು ತಟಸ್ಥ ಬಣದಲ್ಲಿದ್ದೀರೋ ಅಥವಾ ಯಾವ ಮತ್ತೆ ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ನಾವು ಪಕ್ಷದ ವ್ಯವಸ್ಥೆಯೊಳಗೆ ಇದ್ದೀವಿ ಪಕ್ಷ ನಮ್ಮೆಲ್ಲರಿಗೂ ತಾಯಿ ಸಮಾನ ತಾಯಿ ಇದ್ದಾಗ ಪಕ್ಷದ ನಿರ್ಣಯಗಳೇ ನಮಗೆ ಅಂತಿಮ ಏನು ಎಲ್ಲ ಪಕ್ಷಗಳಲ್ಲೂ ಇರ್ತದೆ ಹಾಗೆ ನಮ್ಮ ಪಕ್ಷದಲ್ಲೂ ಅದ ಇಲ್ಲ ಅಂತ ನಾನು ಹೇಳೋದಲ್ಲ ಅದನ್ನು ಸರಿ ಮಾಡ್ತಕ್ಕಂಥ ಕೆಲಸ ನಮ್ಮ ದೆಹಲಿ ನಾಯಕರು ಕೆಲವೇ ದಿನಗಳಲ್ಲಿ ಮಾಡ್ತಾರೆ ಸರ್ ಎರಡು ನಾನೇನು ಸಲಹೆ ಕೊಡೋದಿಲ್ಲ ಯಾಕಂದ್ರೆ ನಮ್ಮದೊಂದು ರಾಷ್ಟ್ರೀಯ ಪಕ್ಷ ನಮ್ಮ ರಾಷ್ಟ್ರೀಯ ಪಕ್ಷಕ್ಕೆ ತನ್ನದೇ ಆದಂಥ ಜವಾಬ್ದಾರಿ ಇದೆ ನಮ್ಮ ಪಕ್ಷಕ್ಕೆ ಒಂದು ಸಂವಿಧಾನ ಇದೆ ನಮ್ಮ ಪ್ರಕ್ರಿಯೆಗಳೆಲ್ಲವೂ ಕೂಡ ರಾಷ್ಟ್ರೀಯ ಅಧ್ಯಕ್ಷರಿ ಹಿಡಿದು ಮಂಡಳ ಅಧ್ಯಕ್ಷರವರೆಗೂ ನಮ್ಮ ಪಕ್ಷದ ಸಂವಿಧಾನ ಪ್ರಕಾರನೇ ಆಯ್ಕೆ ಪ್ರಕ್ರಿಯೆಗಳು ನಡೀತದೆ ಆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಕೇಂದ್ರದ ನಾಯಕರು ಮಾಡ್ತಾರೆ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ ಖಂಡಿತವಾಗಿಯೂ ಮಾಡ್ತಾರೆ